ಹಕ್ಕೊತ್ತಾಯಿಸಲು ಮೀಸಲಾತಿ ಹಕ್ಕನ್ನು ಸರ್ಕಾರಕ್ಕೆ ಪ್ರತಿಪಾದಿಸುವಂತೆ ಸರ್ಕಾರಕ್ಕೆ ಹಕ್ಕೊತ್ತಾಯಿಸಲು
ಕೋಟಿ ಪಂಚಮಸಾಲಿ.
ಪಂಚಮಸಾಲಿ.
ಪಂಚಕೋಟಿ ಪಂಚಮಸಾಲಿ.
ಮೀಸಲಾತಿ ಹೋರಾಟಕ್ಕೆ ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾಕ್ಕೆ.
ಜಯವಾಗಲಿ. ಜಯವಾಗಲಿ.
ಎಲ್ಲಿವರೆಗೆ ಹೋರಾಟ?
ಮೀಸಲಾತಿ ಸಿಗುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಮೀಸಲಾತಿ ಸಿಗುವವರೆಗೆ ಹೋರಾಟ.
ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾಕ್ಕೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ. ಒಬ್ಬ ಪಂಚಮಸಾಲಿ,
ಪಂಚಕೋಟಿ ಪಂಚಮಸಾಲಿ.
ಒಬ್ಬ ಪಂಚಮಸಾಲಿ.
ಕೋಟಿ ಪಂಚಮಸಾಲಿ.
ರಕ್ತವನ್ನಾದರೂ ಕೊಟ್ಟೆವು. ಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾಕ್ಕೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ.
ಯಾತಕ್ಕಾಗಿ ಹೋರಾಟ? ಮೀಸಲಾತಿಗಾಗಿ ಹೋರಾಟ. ಬೇಕೇ ಬೇಕು? ಮೀಸಲಾತಿ ಬೇಕು. 2A ಮೀಸಲಾತಿ ಹೋರಾಟ.
ಈ ಒಂದು ಪತ್ರ ಸ್ವೀಕಾರ ಆದಮೇಲೆ ಎಲ್ಲ ನಮ್ಮ ಸಮಸ್ತ ಪಂಚಮಸಾಲಿ ಬಾಂಧವರು ದಯವಿಟ್ಟು ಯಾರು ಒಳಗಡೆ ಬರಬಾರ್ದು. ಇಲ್ಲೆಲ್ಲ ವಿನಯ್ ಅಣ್ಣವ್ರು ಮಾತಾಡೋದೆಲ್ಲ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತದೆ.
ಯಾಕಂದ್ರೆ ಈಗಾಗಲೇ ತಮ್ಮ ಗುರುತಿದ್ದಂಗೆ ಹಲವಾರು ಪ್ರಯತ್ನಗಳಂತೂ ನಾವೆಲ್ಲರೂ ಮಾಡೀವಿ. ಯಾಕಂದ್ರೆ ತಮ್ಮ ಹೋರಾಟಕ್ಕೆ ನಮ್ದು ಯಾವತ್ತೂ ಬೆಂಬಲ ಐತಿ. ಯಾಕಂದ್ರೆ ಸಮಾಜಕ್ಕೆ ಇವತ್ತು ನಮ್ಮ ಸಮಾಜದಲ್ಲಿರುವಂತ ಬಡ ಮಕ್ಕಳ ಸಲುವಾಗಿ ನಾವು ಮಾಡುವಂತ ಪ್ರಯತ್ನ ಇಡೀ ಸಮಾಜಕ್ಕೆ ಒಂದು ಒಳ್ಳೆ ಕೆಲಸಕ್ಕೆ ನಾವೆಲ್ಲರೂ ನಿಮ್ ಜೊತೆ ನಾವು ಯಾವತ್ತೂ ಇರ್ತೇವೆ. ಹಿಂದೂದೇ ಎಲ್ಲಾ ರೀತಿಯಿಂದ ನಿಮ್ ಜೊತೆ ನಾವು ಬೆಂಬಲಕ್ಕದೇವಿ. ಈ ವಿಷಯವನ್ನು ನಾವು ಗಮನಕ್ಕೆ ತರ್ತೇವೆ.
ಈ ಚಳವಳಿಯ ಮೂಲಕವಾಗಿ ನಮ್ಮ ಸಮುದಾಯದಲ್ಲಿ ಸುಮಾರು 20 ಜನ ಶಾಸಕರು ಆಯ್ಕೆಯಾದರು. ಹಾಗಾಗಿ ಅವ್ರ ಆಯ್ಕೆ ಆಗ್ಲಿಕ್ಕೆ ನಮ್ಮ ಸಮುದಾಯದ ಹೋರಾಟ ಒಂದು ಕಾರಣ. ಆ ಕಾರಣಕ್ಕೋಸ್ಕರವಾಗಿ ನಾವೆಲ್ಲ ಕೂಡಿ ಕಳೆದ ಚುನಾವಣೆಯಲ್ಲಿ ಗೆದ್ದ ಮೇಲೆ ಸುಮಾರು ಒಂದು ವರ್ಷದ ಅವಧಿಯಲ್ಲಿ ಮೂರು ಅಧಿವೇಶನಗಳಾದವು. ಎಲ್ಲಾ ಶಾಸಕರುಗಳು ಅಧಿವೇಶನದಲ್ಲಿ ಮಾತಾಡಿಲ್ಲ ಎನ್ನುವಂತ ಒಂದು ಕೊರಗು, ಒಂದು ಅಸಮಾಧಾನ ಇಡೀ ನಮ್ಮ ಸಮಾಜದಲ್ಲಿ ಕಾಡ್ತಾ ಇತ್ತು. ಆ ಕಾರಣಕ್ಕೋಸ್ಕರ ಏಳನೇ ಹಂತದ ಹೋರಾಟದ ಮೂಲಕ ಈ ಬರುವಂತ ಅಧಿವೇಶನದಲ್ಲಿ ನೀವೆಲ್ಲರೂ ಮುಕ್ತವಾಗಿ ಮಾತನಾಡಲಿ ಅಂತ ಹಿಂದೆ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಈಗಂತೂ ಚುನಾವಣೆ ಮುಗೀತು, ಅವಾಗಾದ್ರೂ ಚುನಾವಣೆ ನೆಪದೊಳಗೆ ನಮಗೇನ್ ತಾವು ಮಾತು ಕೊಟ್ಟಿದ್ರಿ, ನಮ್ಗೆ ಒಂದಿನ ಕರೀಲಿಲ್ಲ, ಮಾತುಕತೆ ಮಾಡಲಿಲ್ಲ. ಈಗಲೂ ಕಾಲ ಮಿಂಚಿಲ್ಲ. ನಮ್ಮೆಲ್ಲ ಕಾನೂನು ಪಂಡಿತರನ್ನ ಮತ್ತು ಸಂವಿಧಾನದ ತಜ್ಞರನ್ನು ಕರೆದು ನಮ್ಮ ಸಮುದಾಯದ ಮೀಸಲಾತಿ ವಿಚಾರ ಬಗ್ಗೆ ತಮ್ಮ ಸರ್ಕಾರದ ಸ್ಪಷ್ಟ ನಿಲುವನ್ನು ವ್ಯಕ್ತಪಡಿಸಬೇಕು ಮತ್ತು ಇದನ್ನ ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ನನ್ನ ಧಾರವಾಡ ಜಿಲ್ಲೆಯ ಸಮಾಜ ಬಾಂಧವರ ಪರವಾಗಿ, ಶ್ರೀಪೀಠದ ಪರವಾಗಿ ನಾನು ಮನವಿ ಮಾಡ್ಕೊತೀನಿ.